ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತಿದೀವಿ ಸರ್.
ಓಕೆ, ಯಾರು ಚೆನ್ನಾಗಿ ಆಡಿದಾರೆ ಅಂತಾರೆ ಈ ಸೀಸನ್ ಅಲ್ಲಿ?
ಈ ಸೀಸನ್ ಅಲ್ಲ ಸರ್, ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ ನಾಲ್ಕು ಜನ.
ಓಕೆ.
ಅದರಲ್ಲಿ ತುಂಬಾ ಚೆನ್ನಾಗಿ ಆಡ್ತಿರೋದು ಮಂಜು ಮತ್ತೆ ಹನುಮಂತು.
ಓಕೆ ಓಕೆ ಈಗ ಅವರು ವಿನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ರಿಯಲಿ ಆಗ್ತಾರೆ ಸರ್.
ಆಗ್ತಾರೆ.
ಖಂಡಿತ ಆಗ್ತಾರೆ. ಯಾಕಂದ್ರೆ ಅವಾಗಿಂದನೂ ಮಂಜು ಒಂದೇ ತರ ಆಡ್ಕೊಂಡ್ ಬಂದಿದ್ದಾರೆ. ಮಧ್ಯದಲ್ಲಿ ಹನುಮಂತು ಬಂದು ಅವ್ರ ಟಾಕ್ ಕೊಟ್ಟು ಸಮ ಆಡ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ನನ್ನ ಅನ್ಸಿಕೆ ಮಂಜು ಮತ್ತೆ ಇಲ್ಲ ಅಂದ್ರೆ ಹನುಮಂತು ಇಬ್ರಲ್ಲಿ ಯಾರು ಇಬ್ ಒಬ್ರು ವಿನ್ ಆಗ್ತಾರೆ ಸರ್.
ಓಕೆ, ಅಂದ್ರೆ ಅವರು ಗೆಳತಿ ಗೌತಮಿ ಇದಾರಲ್ವಾ, ಅವರಿಂದ ಮಂಜನ ಪ್ಲಸ್ ಆಗ್ತಿದ್ಯಾ ಅಥವಾ ಮೈನಸ್ ಆಗ್ತಿದ್ಯಾ ಅಂತ?
ಹ್ಮ್. ಪ್ಲಸ್ ಆಗ್ತಿದ್ದಾರೆ ಸರ್.
ಪ್ಲಸ್ ಆಗ್ತಿದೆ.
ಖಂಡಿತ ಸರ್.
ಅಂದ್ರೆ ಈಗ ಯಾರು ಹೋಗ್ಬೋದು ಅಂತೀರಾ ಈ ವಾರ?
ಈ ವಾರ ಹೋಗ್ಬೋದು ಅಂತಂದ್ರೆ ಗೌತಮಿ, ಭವ್ಯ.
ಭವ್ಯ.
ಹ್ಮ್.
ಹೌದು, ಭವ್ಯದು ಮತ್ತೆ ಆ, ತ್ರಿವಿಕ್ರಮ್ದು ಗೇಮ್ ಹೇಗಿದೆ ಅಂತೀರಾ?
ಭವ್ಯದ ಅವ್ರದ್ದು ಚೆನ್ನಾಗಿಲ್ಲ ಸರ್. ಭವ್ಯ ಆ, ಮನೆಯಿಂದ ಆಚೆ ಹೋದ್ರೆ ತ್ರಿವಿಕ್ರಮ್ ಮೂರನೇವ್ರು ಆಗ್ಬಹುದು ಅನ್ನೋ ಅನಿಸಿಕೆ ಇದೆ.
ಓಕೆ, ಅಂದ್ರೆ ಆ, ಭವ್ಯ ಅವ್ರ ಮೇಲೆ ಡಿಪೆಂಡ್ ಆಗಿದಾರ ಅಂತೀರಾ ತ್ರಿವಿಕ್ರಮ್ ಅವರು?
ಖಂಡಿತ ಸರ್, ಖಂಡಿತ ಆಗಿದ್ದಾರೆ.
ಓಕೆ, ಈಗ ಯಾರು ಮೋಕ್ಷಿತ್ ಇದಾರ ಅವ್ರ ಬಗ್ಗೆ?
ಮೋಕ್ಷಿತ ಅವರು ಆಟದಲ್ಲಿ ಅವಾಗಿಂದನೂ ಅಷ್ಟೇ, ಅವರು ಆಟದಲ್ಲಿ ಅಷ್ಟು ಇಂಟ್ರೆಸ್ಟ್ ಕೊಟ್ಟಿಲ್ಲ.
ಇನ್ವಾಲ್ವ್. ಓಕೆ,
ಆ, ಆಗಲ್ಲ sir.
Thank you ಮಾ.
Welcome sir.
Bro, Kannada bigg boss ನೋಡ್ತೀರಾ?
ಆ ಬಾಸ್, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಈ ಸೀಸನ್ ಅಲ್ಲಿ ಬಂದು ಹನುಮಂತು.
ಹನುಮಂತು.
ಹಾ.
ಹನುಮಂತ್ ಅವರು ಚೆನ್ನಾಗಿ ಆಡಲ್ಲ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆಕ್ಚುಲಿ ಚೆನ್ನಾಗಿ ಆಡ್ತಿರೋದೇ ಹನುಮಂತು. ಸ್ಟ್ರಾಟಜಿ ಎಲ್ಲ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ.
ಓಕೆ,
ಈ ತ್ರಿವಿಕ್ರಮ್, ಭವ್ಯ ಅವ್ರನ್ನೆಲ್ಲ ಹೋಲ್ಸ್ಕೊಂಡ್ರೆ ಬೇರೆಯವ್ರು ಯಾರನ್ನೂ ಕಾಲು ಎಳಿತಿಲ್ಲ ಹನುಮಂತು. ಅವನ ಆಟ ಅವ್ನ ಆಟಕೊಂಡು ಹೋಗ್ತಿದ್ದಾರೆ. ಸೊ ಹನುಮಂತು ಗೆಲ್ಬೋದು ಈ ಸೀಸನ್.
ಅವರೇ ಗೆಲ್ಬೇಕಾ?
ಹಾ, ಗೆಲ್ತಾರೆ.
ಓಕೆ, ಈಗ ಮಂಜಾನ ಮತ್ತೆ ಗೌತಮಿ ಇದ್ರು, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಆ, ಮಂಜಣ್ಣ ಗೌತಮಿ ಇಬ್ರು ಈಗ ಸ್ವಲ್ಪ ದಿನದಿಂದ ಜಗಳ ಮಾಡ್ಕೊಂಡಿದ್ರು, ಅದು ಇದು ಆಗಿದೆ. ಅವರಿಬ್ರು ಬೇಗ ಎಲಿಮಿನೇಟ್ ಆಗ್ತಾರೆ ಅನ್ನಿಸ್ತಿದೆ ಹೀಗೆ ನಡೀತಾ ಇದ್ರೆ.
ಓಕೆ, ಟಾಪ್ ಫೈವ್ ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಫೈವ್ ಅಲ್ಲಿ ನನ್ನ ಪ್ರಕಾರ ತ್ರಿವಿಕ್ರಮ್, ಹನುಮಂತು, ಧನ್ರಾಜ್, ಆಮೇಲೆ ಭವ್ಯ ಬರ್ಬೋದು, ಗೌತಮಿ.
ಓಕೆ, ಭವ್ಯದು ಮತ್ತೆ ತ್ರಿವಿಕ್ರಮದ ಒಂದು ಫ್ರೆಂಡ್ಶಿಪ್ ಇದೆಯಲ್ಲ, ಫ್ರೆಂಡ್ಶಿಪ್ ಅಂತೀರಾ ಲವ್ ಅಂತೀರಾ?
ಹಾ, ಅದು ಫ್ರೆಂಡ್ಶಿಪ್ ಅನ್ನೋದ್ಕಿಂತ ಜಾಸ್ತಿ ಲವ್ ತರನೇ ಕಾಣಿಸ್ತಿದೆ, ಏನಂತ ಹೇಳಕ್ಕಾಗಲ್ಲ.
ಓಕೆ ಓಕೆ, ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಹಾ, ಆಕ್ಚುಲಿ ನಮ್ ಬಾಸ್ ನೋಡಕ್ಕಂತಾನೆ ನಾವು ಬಿಗ್ ಬಾಸ್ ನೋಡೋದ್ ಶುರು ಮಾಡಿದ್ದು. ಬಾಸ್ ಇಲ್ದೆ ನೆಕ್ಸ್ಟ್ ಸೀಸನ್ ಇಂದ ನೋಡೋದ್ ತುಂಬಾ ಕಷ್ಟ ಆಗುತ್ತೆ.
Okay ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ನೋಡೋಣ ಏನಾಗುತ್ತೆ ಅಂತ. ಬಿಗ್ ಬಾಸ್ ಅಲ್ಲಿ ಬಕೆಟಾ? ನನ್ ಪ್ರಕಾರ ತ್ರಿವಿಕ್ರಮ್ ಅನ್ನಿಸ್ತಾರೆ.
ತ್ರಿವಿಕ್ರಮನ?
ಹಾ.
Thank you bro. Kannada Bigg Boss ನೋಡ್ತೀರಾ?
ಯಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನನ್ನ ಫೇವ್ರೇಟ್ ಹನುಮಂತು.
ಹನುಮಂತು.
ಯಾ.
ಓಕೆ, ಈಗ ಹನುಮಂತು ಹನುಮಂತು ಅವ್ರು ಬಂದ್ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದು ಈಗ ವಿನ್ನರ್ ಅಂತಿದ್ದೀರಾ. ರಜತ್ ಅವರು ಕೂಡ ಬಂದ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಬಟ್ ವಿನ್ನರ್ ಆಗ್ತಾರೆ ಅಂತ ಇಲ್ಲ, ನನಗಿಷ್ಟ ಆದವ್ರು ಹನುಮಂತು.
ಓಕೆ,
ಬಟ್ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಅವ್ರು ವಿನ್ ಆಗೋದು ಕಷ್ಟ ಇದೆ. I think Trivikram ಆಗ್ಬೋದು.
ತ್ರಿವಿಕ್ರಮ್.
ಯಾ.
ಓಕೆ, ಈಗ ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರ, ಅವ್ರ ಬಗ್ಗೆ?
ಭವ್ಯ ಆಗಲ್ಲ ಅನಿಸ್ತಿದೆ ಈ ಸಲ.
ಆಗಲ್ಲ ಅಂತನಾ?
ಯಾ.
ಓಕೆ, ಮಂಜನ ಬಗ್ಗೆ ಮತ್ತೆ ಮಂಜನ ಗೌತಮಿ ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಹೇಗೆ ಆಡಿದ್ರ ಅಂತೀರಾ?
ಗೌತಮಿ ಗೌತಮಿ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಏನಿಲ್ಲ, ಬಟ್ ಮಂಜಣ್ಣ ಒಂದ್ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ ಅಂತೀರಾ?
ಯಾ,
ಓಕೆ, ಮೋಕ್ಷಿತ ಬಂದ್ಬಿಟ್ಟು ಸ್ವಾಭಿಮಾನಿ ಅಂತಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಮೋಕ್ಷಿತ
ನಂಗೆ ಗೊತ್ತಿಲ್ಲ ಅವ್ರ ಬಗ್ಗೆ, <laughs> ನಮ್ಗೆ ಅಷ್ಟೊಂದು ಗೊತ್ತಿಲ್ಲ.
ಅಷ್ಟೊಂದು ಗೊತ್ತಿಲ್ಲ ಅಂತೀರಾ? ಈಗ ಹನುಮಂತು ಜೊತೆಗೆ ಧನರಾಜ್ ಇರ್ತಾರಲ್ಲ, ಅವ್ರ ಬಗ್ಗೆ?
ಹಾ, ಅವರು ಒಳ್ಳೆ ಕ್ವಾಲಿಟೀಸ್ ಇದೆ, ಲೈಕ್ ಅವರು ರನ್ನರ್ ಅಪ್ ಆಗ್ಬೋದು ಅಂತ ನನಗಿದೆ.
ರನ್ನರ್ ಅಪ್ ಆಗ್ಬೋದು ಅಂತನಾ?
ಯಾ,
ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
<laughs> ನನಗೇನು ಅನ್ಸಲ್ಲ.
ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀರಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಮಂಜು ಆಗ್ಬೇಕು, ಮಂಜಣ್ಣ ಆಗ್ಬೇಕಂತ.
ಮಂಜನ್ ಆಗ್ಬೇಕಾ?
ಹಾ.
ಅಂದ್ರೆ ಈ ವಾರ ಯಾರು ಹೋಗ್ಬೋದು ಅಂತೀರಾ?
ಭವ್ಯ ಮತ್ತೆ ಹ್ಮ್, ರಜತ್ ಹೋಗ್ಬೇಕು.
ರಜತ್ ಮತ್ತೆ ಭವ್ಯ ಹೋಗ್ಬೇಕಾ? ಅಂದ್ರೆ ಅವ್ರು ಚೆನ್ನಾಗಿ ಆಡ್ತಿಲ್ಲ ಅಂತನಾ ಹೇಗೆ?
ಹೌದು. ಅವ್ರು ಚೆನ್ನಾಗಿ ಆಡ್ತಾ ಇಲ್ಲ.
Okay, thank you bro. Kannada Bigg Boss ನೋಡ್ತಿದ್ದೀರಾ?
ಹೌದು ಸರ್, ನೋಡ್ತೀರಿ Kannada bigg boss.
Okay, ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಹನುಮಂತು.
ಹನುಮಂತು.
ಹೌದು.
ಯಾಕೆ ಹನುಮಂತು ಅಂತ?
ಹನುಮಂತು ಆಟ ಚೆನ್ನಾಗಿದೆ, ಅದಕ್ಕೋಸ್ಕರ ನೋಡ್ತಾ ಇದ್ದೀರಿ.
ಓಕೆ ಓಕೆ, ಅವ್ರ ಜೊತೆ ಧನರಾಜ್ ಇರ್ತಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಧನರಾಜ್ ಅವರು ಚೆನ್ನಾಗಿದ್ರೆ ಇಷ್ಟ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ.
ಓಕೆ
ನಿನ್ನೆ ಒಂದು ಟಾಸ್ಕ್ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಸ್ವಲ್ಪ ಕನ್ನಡಿಯಲ್ಲಿ ನೋಡಿ ಇದಾಗಿದ್ದಾರೆ ಅವರು.
ಓಕೆ ಓಕೆ, ಈಗ ಯಾರು ತ್ರಿವಿಕ್ರಮು ಮತ್ತೆ ಭವ್ಯ ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅದರಿಂದ ಅವ್ರದ್ದು ಏನಿಲ್ಲ ಸರ್, ಸುಮ್ಮನೆ ಟೈಮ್ ಪಾಸ್ಗೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಬಿಗ್ ಬಾಸ್ ಆಡ್ತಾ ಇದ್ದಾರೆ ಆಟ.
ಓಕೆ, ಮೋಕ್ಷಿತ್ ಇದ್ದಾರೆ.
ಮೋಕ್ಷಿತ ಸಿಂಗಲ್ ಸಿಂಗಲ್ ಅನ್ಕೊಂಡು ಆಡ್ತಾ ಇದ್ದಾಳೆ ಆಟ, ಅಂದ್ರೆ ಇನ್ನೂ ಆಟ ಆಡಬೇಕು.
ಓಕೆ, ಮಂಜಾನ ಮತ್ತೆ ಗೌತಮಿ ಇದ್ದಾರೆ, ಅವ್ರ ಬಗ್ಗೆ?
ಅವರು ಅದೇ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅನ್ಕೊಂಡು ಆಟಕ್ಕೆ ಎಲ್ಲೋ ದೂರ ಆಗ್ತಾ ಇದೆ ಇದು.
ಓಕೆ, ಹಾಗಾಗಿ ಟಾಪ್ ಫೈವ್ ಬರ್ತಾರಂತೀರಾ ಇಲ್ಲ ಅಂತೀರಾ?
ಟಾಪ್ ಫೈವ್ ಅಲ್ಲಿ ಡೌಟ್ ಇದೆ ಸರ್ ಬರೋದು.
Okay,
top one ಅಲ್ಲಿ ಬರೋದೇ ಮಂಜು ಅವ್ರು ಸರ್, ಟಾಪ್ ಫೈವ್ ಅಂತೀರಾ? ಟಾಪ್ ಒನ್ ಅಲ್ಲಿ ಬರೋದೇ ಮಂಜು
ಟಾಪ್ ಒನ್ ಅಲ್ಲಿ ಬರ್ಬೋದು, ಅಂದ್ರೆ ಗೆಲ್ಲೋದ್ ಮಾತ್ರ ಹನುಮಂತುನೇ, ಗೆಲ್ಲೋದ್ ಮಾತ್ರ ಹನುಮಂತುನೇ.
thank you.
Malur Manju.
Kannada Bigg Boss ನೋಡ್ತೀರಾ?
ಎಸ್.
ಓಕೆ, ಈ ಸೀಸನ್ ಯಾರು ವಿನ್ ಆಗ್ಬೋದು?
ಹನುಮಂತು.
ಯಾಕೆ
ಅವ್ರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಅದಕ್ಕೆ ವಿನ್ ಆಗ್ಬೇಕಾ?
ಎಸ್.
ಯಾರು ವಿನ್ ಆಗ್ಬಾರ್ದು ಅಂತ?
ಯಾರು? ದಿವ್ಯಾ.
ಭವ್ಯ.
ದಿವ್ಯಾ. ದಿವ್ಯಾನ ಭವ್ಯ ಭವ್ಯ ಇಲ್ಲ, ಅವ್ರು ಸ್ವಲ್ಪ ಸೊ- ತುಂಬಾ ಇದಾಗಿ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ.
ಓಕೆ, ಯಾ ಯಾಕೆ ವಿನ್ ಆಗ್ಬಾರ್ದು ಅಂತ ಅವರು? ಓಕೆ, ಅದಕ್ಕೆ
ಹನುಮಂತು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹನುಮಂತ ಜೊತೆ ಧನರಾಜ್ ಇರ್ತಾರಲ್ಲ, ಅವ್ರು ಹೇಗೆ ಆಡ್ತಿದ್ದಾರೆ
ಧನರಾಜನ ಓಕೆ, ಪರವಾಗಿಲ್ಲ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಅವರು? ಓಕೆ, ತ್ರಿವಿಕ್ರಮ್.
ಹಾ, ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು. ಬಟ್ ಎಲ್ಲದಕ್ಕಿಂತ ಹನುಮಂತನೇ.
ಓಕೆ, ಇದು ಮೋಕ್ಷಿತಾ ಮತ್ತೆ ಗೌತಮಿ ಇದ್ದಾರೆ, ಅವ್ರ ಬಗ್ಗೆ?
ಅವರು ಇವಾಗ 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 ಸ್ವಲ್ಪ ಇದಾಗ ಆಡ್ತಾ ಇದ್ದಾರೆ. ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಆಡ್ತಾ ಇರ್ಲಿಲ್ಲ.
Okay bro, Kannada Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವರೇಟ್ ಬಂದು ಹನುಮಂತ.
ಹನುಮಂತ.
ಹ್ಮ್
ಅಂದ್ರೆ ಈಗ ಹನುಮಂತ ಚೆನ್ನಾಗಿ ಆಡಿದಾರೆ ಅಂತೀರಾ ಅಥವಾ ಹೇಗೆ?
ಸೂಪರ್ ಆಗಿ ಆಡ್ತಾ ಇದ್ದಾರೆ.
ಓಕೆ, ವಿನ್ ಆಗ್ಬೋದು ಅಂತೀರಾ?
ಹಂಡ್ರೆಡ್ ಪರ್ಸೆಂಟೇಜ್ ವಿನ್ ಆಗ್ತಾರೆ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರ ಅಂತೀರಾ?
ಪಕ್ಕ ಪಕ್ಕ ಪಕ್ಕ.
ಓಕೆ, ರನ್ನರ್ ಯಾರು ಆಗ್ಬೋದು ಅಂತೀರಾ?
ನಮ್ಗೆ ಒಬ್ಬರಿಗೆ ಹನುಮಂತನೇ ಆಗ್ತಾರೆ ಅಂತ.
ಅಲ್ಲ, ರನ್ನರ್ ರನ್ನರ್
ರನ್ನರ್ ಅಪ್ ಬಂದು ತ್ರಿವಿಕ್ರಮ್.
ತ್ರಿವಿಕ್ರಮ್.
ವಿನ್ನರ್ ವಿನ್ನರ್ ಬಂದು ಹನುಮಂತ.
ತ್ರೀ ಓಕೆ, ಅವರು ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರೆ, ಅವ್ರ ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರ ಬಗ್ಗೆ ಏನ್ ಹೇಳಕ್ಕಿಲ್ಲ, ಪಾಪ ಅವ್ರ ಆಟ ಅವ್ರು ಆಡ್ತಾ ಇದಾರೆ, ಏನ್ ತೊಂದರೆ ಇಲ್ಲ.
Okay, thank you bro.
Welcome.
Kannada Bigg Boss ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು.
ಹಾಂ
ಹನುಮಂತು ಅವ್ರು ಗೆಲ್ಬೇಕಾ ಅಥವಾ ಹೇಗೆ?
ಸರ್, ಗೆಲ್ಲೇಬೇಕು ಸರ್.
ಗೆಲ್ಬೇಕಾ?
ಹೌದು
ಯಾಕೆ ಗೆಲ್ಬೇಕು ಅಂತ?
ಸರ್, ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಆಟ ಆಡಿದ್ದಾನೆ. ಹಾಗೂ ಮತ್ತೆ ಏನು ಹೇಳ್ತಾರೆ, ಬಡವ್ರ ಮಕ್ಕಳು ಒಂದು ಚಾನ್ಸ್ ಸಿಗ್ಬೇಕು ಸರ್, ಅದಕ್ಕೋಸ್ಕರ ಗೆಲ್ಲಬೇಕು.
ಅದಕ್ಕೋಸ್ಕರ ಗೆಲ್ಬೇಕಂತೀರಾ?
ಅದು ಉತ್ತರ ಕರ್ನಾಟಕ ನಮ್ಮ ಹುಡುಗ,
ಅಂದ್ರೆ ಅವರು
ನಾವು ಉತ್ತರ ಕರ್ನಾಟಕದವ್ರು ಸ್ಪೆಷಲಿ.
ಬಿಗ್ ಬಾಸ್ ಎಲ್ಲ ಚೆನ್ನಾಗಿ ಗೇಮ್ ಎಲ್ಲ ಆಡಿದ್ರಂತೆ, ಎಂಟರ್ಟೈನ್ಮೆಂಟ್ ಎಲ್ಲ ಮಾಡಿದಾರ ಅಂತೀರಾ ಅಥವಾ ಹೇಗೆ?
ಮಾಡಿದ್ದಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ.
ಹೌದು ಸರ್,
ಅಂದ್ರೆ ಈ ಸರಿ ಕಪ್ ಅವರೇ ಹೊಡಿಬೇಕಾ?
ಹೊಡಿಬೇಕು ಸರ್, ಹೊಡಿಬೇಕಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ, ಅದರೆಲ್ಲ ಡೌಟೇ ಇಲ್ಲ ಸರ್.
ಡೌಟೇ ಇಲ್ಲ.
ಹಾಂ,
ಓಕೆ, ಟಾಪ್ ಟೂ ಅಲ್ಲಿ ಯಾರು ಬರ್ಬೋದು?
ಟಾಪ್ ಟೂ ಅಲ್ಲಿ ಮಂಜಣ್ಣ ಬರ್ಬೋದು ಸರ್.
ಉಗ್ರ ಮಂಜನ.
ಹಾಂ,
ಅವ್ರದ್ದು ಆಟ ಹೇಗಿತ್ತಂತೀರಾ?
ಅವ್ರ ಆಟ ಚೆನ್ನಾಗಿದೆ ಸರ್, ಅವ್ರದ್ದು ಆಟ.
ಚೆನ್ನಾಗಿ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅಂತ?
ಅವರು ಚೆನ್ನಾಗಿ ಆಡ್ತಾರೆ ಅದಕ್ಕೆ.
ಓಕೆ, ಹಾಗಾಗಿ ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಯಾರಾದ್ರೂ ವಿನ್ ಆಗಲಿ, ಅದೇ ನನಗೆ ತ್ರಿವಿಕ್ರಮ್ ಇಷ್ಟ ಸರ್.
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರೆ, ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಏನ್ ಲವರ್ಸ್ ಇರ್ಬೋದು ಸರ್, ಗೊತ್ತಿಲ್ಲ ಅಷ್ಟೇ.
ಅಷ್ಟೇ ಅಂತೀರಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಯಾಕೆ ಅಂತ?
ಯಾಕಂದ್ರೆ ಚೆನ್ನಾಗಿ ನಿಯತ್ತಾಗಿ ಆಡ್ತಿದ್ದಾನೆ ಅದಕ್ಕೆ.
ಓಕೆ, ಅಂದ್ರೆ ಅವ್ರಿಗೆ ಯಾಕೆ ಗೆಲ್ಬೇಕು ಅಂತ ಅವರು?
ಯಾಕಂದ್ರೆ ಅವನು ಕರೆಕ್ಟಾಗಿ ಗೇಮ್ ಆಡ್ತಿದ್ದಾನೆ, ಟಾಸ್ಕ್ ಎಲ್ಲ ಕರೆಕ್ಟಾಗಿ ಕಂಪ್ಲೀಟ್ ಮಾಡ್ತಿದ್ದಾನೆ, ಯಾರಿಗೂ ಮೋಸ ಮಾಡ್ತಾ ಇಲ್ಲ, ಯಾರಿಗೂ ಒಂದು ಇದು ಹೆಚ್ಚು ಕಮ್ಮಿ ಮಾಡ್ತಾ ಇಲ್ಲ ಕರೆಕ್ಟಾಗಿ.
ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್ ಬರ್ತಾನೆ, ರಜತ್ ಬರ್ತಾನೆ,
Trivikram Manjanna. Okay, cute ಆಗಿರೋದಂದ್ರೆ ಯಾರು ಅಂತೀರಾ?
Bhavya.
Bhavya. Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಹನುಮಂತನೇ.
ಯಾಕೆ ಹನುಮಂತು?
ಹನುಮ ಯಾ ಏನಕ್ಕೆ ಅಂತಂದ್ರೆ ಅವ್ನು ಚೆನ್ನಾಗ್ ಆಡ್ತಾನೆ, ಮೈಂಡ್ ಸೆಟ್ ಗೇಮ್ ಆಡ್ತಾನೆ, ಒಳ್ಳೆ ಕಾಂಪಿಟೇಷನ್ ಇದೆ, ಎಲ್ಲಾದ್ರಲ್ಲೂ ಆಟಗಳು ಚೆನ್ನಾಗಿ ಆಡ್ಬಿಟ್ಟು ಗೆಲ್ತಾವನೆ.
ಓಕೆ,
ನನಗೆ ಮೋಸ್ಟ್ಲಿ ಅವನೇ ಗೆಲ್ಬೋದು ಅನ್ಸುತ್ತೆ, ಅವನಿಗಾಗಿ ನಾನು ಸಪೋರ್ಟ್ ಮಾಡ್ತಿದ್ದೆ.
ಕ್ಯೂಟ್ ಆಗಿರೋದಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ನಮಗೆ ಗೌತಮಿ.
ಗೌತಮಿ.
ಗೌತಮಿ ಅನ್ಸುತ್ತೆ.
ಕ್ಯೂಟ್ ಆಗಿದಾರ ಅಂತೀರಾ?
ಹಾ, ಬಿಡ್.
ಓಕೆ, ಅವ್ರ ಜೊತೆ ಮಂಜಾನೆ ಇರ್ತಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಅವ್ರ ಬಗ್ಗೆ ಏನ್ ಹೇಳ್ತೀರಾ ಬಿಡ್ರಿ, ಅವ್ರಿಗೆಲ್ಲ ಸುಮ್ಮನೆ ವೇಸ್ಟ್.
ಅಕ್ಕ, ಕನ್ನಡ ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
ನನ್ ಫೇವ್ರೇಟ್ ಅಂತಿಲ್ಲ, ಆಡೋ ಆಟದಲ್ಲಿ ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಾ ಇದಾರೆ.
ಓಕೆ,
ಅವ್ರು ವಿನ್ ಆಗ್ಬೇಕು ಅಂತ ಅನ್ಕೊಂಡಿದೀನಿ, ನೋಡ್ಬೇಕು ಯಾರು ಬರ್ತಾರೆ ಅಂತ.
ಅಂದ್ರೆ ಓಕೆ, ವಿನ್ನರ್ ತ್ರಿವಿಕ್ರಮ್ ಆದ್ರೆ ರನ್ನರ್ ಯಾರು ಆಗ್ಬೋದು ಅಂತೀರಾ?
ರನ್ನರ್ ಮೇ ಬಿ ಮಂಜಣ್ಣ ಆಗ್ಬೋದು.
ಮಂಜನ್ ಆಗ್ಬೋದು. ಓಕೆ,
ಭವ್ಯ ಮೋಸದಾಟ ಸ್ವಲ್ಪ ಆಡಿದ್ದಾರೆ, ಅದರಿಂದ ಸ್ವಲ್ಪ ಅವರು ಹಿಂದೆ ಉಳಿತಾರೆ.
ಮೋಕ್ಷಿತ ಬಗ್ಗೆ ಏನಾದ್ರು ಹೇಳ್ತೀರಾ?
ಮೋಕ್ಷಿತ ಅವರೇಜ್ ಅಲ್ಲಿ ಆಡ್ತಾ ಇದ್ದಾರೆ ಅಷ್ಟೇ.
Okay, thank you.
ಹಾ.